ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೊನ್ನೆ ನಾನು ದಕ್ಷಿಣ ಭಾರತದ ಸಮೀಕ್ಷೆಯೊಂದನ್ನು ನಿಮ್ಮ ಮುಂದಿಟ್ಟಿದ್ದೆ. ಅದು ಯಾರೇನೇ ಹೇಳಿ, ಆದ್ರೆ ಆ ಸಮೀಕ್ಷೆಯನ್ನ ನಾವು ಮಾಡಿದ್ದಲ್ಲ, ಅದು ಲೋಕ್ಪಾಲ್ ಅನ್ನೋ ಒಂದು ಸಂಸ್ಥೆ ಮಾಡಿದಂತ ಸಮೀಕ್ಷಾ ವರದಿಯನ್ನ ನಾನು ನಿಮ್ಮ ಮುಂದಿಟ್ಟಿದ್ದೆ. ದಕ್ಷಿಣ ರಾಜ್ಯಗಳಲ್ಲಿ ಯಾರು ಹೆಚ್ಚು ಗೆಲ್ತಾರೆ ಅಂತ ಸ್ಪಷ್ಟವಾಗಿ ಲೋಕ್ಪಾಲ್ ಸಮೀಕ್ಷೆ ಏನ್ ಹೇಳ್ತೋ ಅದನ್ನು ನಾನು ನಿಮ್ಮ ಮುಂದಿಟ್ಟಿದ್ದೇನೆ ಹೊರತು ಇದು News 4 kannada channel ವರದಿಯಾಗ್ಲಿ ಅಥವಾ ನನ್ನ ವರದಿಯಾಗ್ಲಿ ಅಲ್ಲ, ಇದು ಲೋಕ್ಪಾಲ್ ಸಂಸ್ಥೆ ಮಾಡಿರ್ತಕ್ಕಂಥ ಸಮೀಕ್ಷಾ ವರದಿಯನ್ನ ನಾವು ನಿಮ್ಮ ಮುಂದಿಡ್ತಾ ಇದ್ದೇವೆ. ಹಾಗೇನೆ ಇವತ್ತು ಕೂಡ ನಾನು ನಿಮ್ಮ ಮುಂದೆ ಒಂದು ಸಮೀಕ್ಷೆ ಅಂತಂದಿದ್ದೇನೆ. ದೇಶದ 5 ಬಲಿಷ್ಠ ರಾಜ್ಯಗಳಲ್ಲಿ ಕಳೆದ ಬಾರಿ ಭಾರೀ ಬಹುಮತವನ್ನು ನೀಡಿದಂತ ಬಿಜೆಪಿಗೆ 116 ಸ್ಥಾನಗಳನ್ನ ಕೊಟ್ಟಿದ್ದು ಈ 5 ರಾಜ್ಯಗಳು. ಆ 5 ರಾಜ್ಯಗಳಲ್ಲಿ ಈ ಬಾರಿ ಬಿಜೆಪಿಗೆ ಎಷ್ಟು ಸ್ಥಾನ ಲಭಿಸುತ್ತೆ, ಕಾಂಗ್ರೆಸ್ ಅಂದ್ರೆ ಇಂಡಿಯಾ ಒಕ್ಕೂಟಕ್ಕೆ ಎಷ್ಟು ಸ್ಥಾನ ಲಭಿಸುತ್ತೆ? 116 ಸ್ಥಾನಗಳನ್ನ ಕೊಟ್ಟಿದ್ದಂತಹ 5 ಬಲಿಷ್ಠ ರಾಜ್ಯಗಳು ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಸ್ಥಾನವನ್ನ ಕೊಡ್ತವೆ? ಕಳೆದ ಬಾರಿ ಎಂಟು ಸ್ಥಾನಕ್ಕೆ ತೃಪ್ತಿಯನ್ನ ಪಟ್ಟಿದ್ದು, ಕೇವಲ 8 ಸ್ಥಾನ ಕಾಂಗ್ರೆಸ್ ಗೆದ್ದಿದ್ದಿಲ್ಲಿ. ಈ 5 ಬಲಿಷ್ಠ ರಾಜ್ಯಗಳಲ್ಲಿ ಗೆದ್ದಿದ್ದು ಕಾಂಗ್ರೆಸ್ 8 ಸ್ಥಾನ. ಈ 5 ಬಲಿಷ್ಠ ರಾಜ್ಯಗಳು ಭಾರತೀಯ ಜನತಾ ಪಕ್ಷದ ಒಂದು ಇದರಲ್ಲಿರ್ತಕ್ಕಂಥ ಈ 5 ರಾಜ್ಯಗಳಲ್ಲಿ ಈ ಬಾರಿ ಎಷ್ಟು ಸ್ಥಾನವನ್ನ ಇಂಡಿಯಾ ಒಕ್ಕೂಟ ಗೆಲ್ಲುತ್ತೆ, ಎಷ್ಟು ಸ್ಥಾನವನ್ನ NDA ಒಕ್ಕೂಟ ಗೆಲ್ಲುತ್ತೆ? ಇದು ನಾನು ಈ ಮತ್ತೊಮ್ಮೆ ನಾನು ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ಇದು ನಾನು ಹೇಳ್ತಿರ್ತಕ್ಕಂಥ ವರದಿಯಲ್ಲ ಅಥವಾ ನಮ್ಮ News 4 kannada channel ವರದಿಯನ್ನ ಮಾಡ್ತಾ ಇಲ್ಲ. ಈ ವರದಿ, ಈ ಸಮೀಕ್ಷೆ, ಈ ಒಂದು ರಿಪೋರ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಲೋಕ್ಪಾಲ್ ಎನ್ನುವ ಸಮೀಕ್ಷಾ ಸಂಸ್ಥೆ. ಆ ಲೋಕ್ಪಾಲ್ ಸಮೀಕ್ಷಾ ಸಂಸ್ಥೆ ಏನು ವರದಿಯನ್ನ ಕೊಟ್ಟಿದೆಯೋ, ಏನು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದೆಯೋ ಅದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ವೀಕ್ಷಕರೇ. ಕಳೆದ ಬಾರಿ 116 ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಈ 5 ಸ್ಥಾನಗಳಲ್ಲಿ, ಈ 5 ರಾಜ್ಯಗಳಲ್ಲಿ ಗೆದ್ದಿತ್ತು. ಕಾಂಗ್ರೆಸ್ ಸುಮಾರು 8 ಸ್ಥಾನಗಳನ್ನ ಈ 5 ರಾಜ್ಯಗಳಲ್ಲಿ ಗೆದ್ದಿತ್ತು. ಹಾಗಾದ್ರೆ ಈ ಬಾರಿ ಎಷ್ಟು ಗೆಲ್ತಾರೆ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಎಸ್ ವೀಕ್ಷಕರೇ, ಕಳೆದ ಬಾರಿ ಅಂದ್ರೆ 2019ರ ಚುನಾವಣೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ, ಪಶ್ಚಿಮ ಬಂಗಾಳ, ಗುಜರಾತ್ ಈ 5 ರಾಜ್ಯಗಳಲ್ಲಿ ಬಿಜೆಪಿ 116 ಸ್ಥಾನಗಳನ್ನ ಗೆದ್ದಿರುತ್ತೆ. ಹಾಗಾದ್ರೆ ಎಷ್ಟೆಷ್ಟು ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಸ್ಥಾನವನ್ನ ಬಿಜೆಪಿ ಗೆದ್ದಿತ್ತು, ಕಾಂಗ್ರೆಸ್ ಎಷ್ಟು ಸ್ಥಾನವನ್ನ 2019ರಲ್ಲಿ ಗೆದ್ದಿತ್ತು ನೋಡೋದಾದ್ರೆ ನಾವು ಕರ್ನಾಟಕದಲ್ಲಿ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 25 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿತ್ತು. ಅದರಲ್ಲಿ ಕಾಂಗ್ರೆಸ್ ಒಂದನ್ನ ಗೆದ್ರೆ ಇನ್ನ ಉಳಿದಂತೆ 2 ಕ್ಷೇತ್ರಗಳಲ್ಲಿ ಒಂದರಲ್ಲಿ ಜೆಡಿಎಸ್ ಮತ್ತೊಂದರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಜಯವನ್ನ ಗಳಿಸಿದ್ರು. ಗುಜರಾತ್ ಅಲ್ಲಿ 26 ಲೋಕಸಭಾ ಕ್ಷೇತ್ರಗಳಲ್ಲಿ 26 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಸಂಪೂರ್ಣವಾಗಿ ಗೆದ್ದಿತ್ತು.
ಪಶ್ಚಿಮ ಬಂಗಾಳದಲ್ಲಿ 18ರಲ್ಲಿ ಬಿಜೆಪಿ ಗೆದ್ರೆ 2ರಲ್ಲಿ ಮಾತ್ರ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿತ್ತು. ಇನ್ನುಳಿದ ಸ್ಥಾನಗಳಲ್ಲಿ ಟಿಎಂಸಿ ಗೆದ್ದಿತ್ತು. ರಾಜಸ್ಥಾನದಲ್ಲಿ 25 ಲೋಕಸಭಾ ಕ್ಷೇತ್ರಗಳಿದೆ. ಈ 25 ಲೋಕಸಭಾ ಕ್ಷೇತ್ರಗಳಲ್ಲಿ 24 ಕ್ಷೇತ್ರವನ್ನ ಬಿಜೆಪಿ ಗೆದ್ದಿತ್ತು, ಒಂದನ್ನ ಮಾತ್ರ ಕಾಂಗ್ರೆಸ್ ಗೆದ್ದಿತ್ತು. ಮಹಾರಾಷ್ಟ್ರದಲ್ಲಿ 48 ಲೋಕಸಭಾ ಕ್ಷೇತ್ರಗಳಿದೆ. ಈ 48 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 23 ಕ್ಷೇತ್ರಗಳಲ್ಲಿ ಗೆದ್ರೆ ಕಾಂಗ್ರೆಸ್ 1, ಎನ್ಸಿಪಿ 4 ಗೆದ್ದಿತ್ತು. ಆದ್ರೆ ಈಗ ಈ ಬಾರಿ ಎಷ್ಟನ್ನ ಗೆಲ್ಲುತ್ತೆ ಬಿಜೆಪಿ ಇಲ್ಲಿ? ಈ ಬಾರಿ ಕಾಂಗ್ರೆಸ್ ಎಷ್ಟನ್ನ ಗೆಲ್ಲುತ್ತೆ? ಈ ಬಾರಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಟೈಟ್ ಫೈಟ್ ಇದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಲೋಕ್ಪೋಲ್ ಸರ್ವೆ ಸಂಸ್ಥೆ. ಈ ಒಂದು ಲೋಕ್ಪೋಲ್ ಸರ್ವೆ ಸಂಸ್ಥೆ ಪ್ರಕಾರ ಗುಜರಾತ್ ಅಲ್ಲಿ 21ರಿಂದ 23 ಸ್ಥಾನವನ್ನ ಬಿಜೆಪಿ ಗೆಲ್ಲುತ್ತೆ, ಕಾಂಗ್ರೆಸ್ 3ರಿಂದ 5 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಗುಜರಾತ್ ಅಲ್ಲಿ 3ರಿಂದ 5 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ 8ರಿಂದ 13 ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಕಾಂಗ್ರೆಸ್ 15ರಿಂದ 18 ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಈ ಒಂದು ಸರ್ವೆ ಸಂಸ್ಥೆ ಹೇಳ್ತಾ ಇದೆ. ಇನ್ನ ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ಟಿಎಂಸಿ 26 ಸ್ಥಾನಗಳಿಂದ 26ರಿಂದ 28 ಸ್ಥಾನವನ್ನ ಗೆದ್ರೆ ಬಿಜೆಪಿ 11ರಿಂದ 13 ಸ್ಥಾನವನ್ನ ಗೆಲ್ಲುತ್ತೆ, ಕಾಂಗ್ರೆಸ್ 2ರಿಂದ 4 ಸ್ಥಾನವನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ 21ರಿಂದ 24 ಗೆದ್ರೆ ಇಂಡಿಯಾ ಒಕ್ಕೂಟ 23ರಿಂದ 26 ಸ್ಥಾನಗಳಲ್ಲಿ ಗೆಲ್ಲುತ್ತೆ. ಬಿಜೆಪಿ ಅಂದ್ರೆ ಬಿಜೆಪಿ ಮತ್ತೆ ಮಿತ್ರ ಪಕ್ಷಗಳು ಅಥವಾ ಎನ್ಡಿಎ ಒಕ್ಕೂಟ 21ರಿಂದ 24 ಸ್ಥಾನವನ್ನ ಗೆದ್ರೆ ಇಂಡಿಯಾ ಒಕ್ಕೂಟ 23ರಿಂದ 26 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. ರಾಜಸ್ಥಾನದಲ್ಲಿ 17ರಿಂದ 19 ಸ್ಥಾನಗಳಲ್ಲಿ ಬಿಜೆಪಿ ಗೆದ್ರೆ 6ರಿಂದ 8 ಸ್ಥಾನವನ್ನ ಗೆಲ್ಲುತ್ತೆ ಕಾಂಗ್ರೆಸ್. ಈ ಮುಖಾಂತರ ಏನಂದ್ರೆ ಕಳೆದ ಬಾರಿ 116ರನ್ನ ಗೆದ್ದಿದ್ದಂತ ಬಿಜೆಪಿಗೆ ಈ ಬಾರಿ ಈ 5 ಬಲಿಷ್ಠ ರಾಜ್ಯಗಳಲ್ಲಿ ಕೇವಲ 90ರ ಗಡಿಯನ್ನ ದಾಟ್ಲಿಕ್ಕಾಗಲ್ಲ, 90ರ ಮೂರಂಕಿಯನ್ನ ದಾಟಲ್ಲ, 90 ಒಳಗಡೆ ಬರುತ್ತೆ. ಜೊತೆಗೆ 70 ಸ್ಥಾನಗಳನ್ನ ಕಳ್ಕೊಳ್ಳುತ್ತೆ ಇಲ್ಲಿ ಬಿಜೆಪಿ, 70 ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ. ಇಂಡಿಯಾ ಒಕ್ಕೂಟ 70ಕ್ಕಿಂತ ಅಧಿಕ ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಈ ಸಮೀಕ್ಷೆಯನ್ನು ನೋಡ್ತಾ ಇದ್ರೆ 116 ಗೆದ್ದು ಕಳೆದ ಬಾರಿ 300ರ ಗಡಿಯನ್ನ ದಾಟಿದ್ದ ಬಿಜೆಪಿಗೆ ಈ ಬಾರಿ ಯಾವುದೇ ಕಾರಣಕ್ಕೂ 272ರ ಗಡಿಯನ್ನ ದಾಟಲ್ಲ, ಈ ಬಾರಿ ಟೈಟ್ ಫೈಟ್ ಇದೆ ಅಂತ ಈ ಒಂದು ಲೋಕ್ಪೋಲ್ ಸಮೀಕ್ಷೆ ಹೇಳ್ತಾ ಇದೆ. ಈ ಸಮೀಕ್ಷೆ ಪ್ರಕಾರ ಈ ಬಾರಿ ಭಾರತದಲ್ಲಿ ಎನ್ಡಿಎ ಒಕ್ಕೂಟ ಅಧಿಕಾರಕ್ಕೆ ಬರಲ್ಲ.
ಇಂಡಿಯಾ ಒಕ್ಕೂಟ 272ರ ಗಡಿಗೆ ರೀಚ್ ಆಗುತ್ತೆ ಅನ್ನುವ ಮಾತನ್ನ ಲೋಕ್ಪೋಲ್ ಸಮೀಕ್ಷೆ ಹೇಳಿದೆ, ಸರ್ವೆ ಸಂಸ್ಥೆ ಹೇಳ್ತಾ ಇದೆ. ಇದಕ್ಕೆ ಸಾಮ್ಯತೆ ಎನ್ನುವಂತೆ ಯಾವೆಲ್ಲ ರಾಷ್ಟ್ರೀಯ ಚಾನಲ್ ಅಂತ ಹೇಳ್ಕೊಂಡು ಮೋದಿ ಭಜನೆಯನ್ನ ಮಾಡ್ತಾ ಇದ್ರು, ಗೋಧಿ ಮೀಡಿಯಾ ಅಂತ ಕರ್ಸ್ಕೊಳ್ತಿದ್ರು, ಅವರೆಲ್ಲರೂ ಕೂಡ ಮೋದಿ ವಿರುದ್ಧ ಕೆಲಸವನ್ನ ಮಾಡ್ಲಿಕ್ಕೆ ಆರಂಭಿಸಿದ್ದಾರೆ. ಜಿ ನ್ಯೂಸ್ ಇವತ್ತು ಒಂದು ಟೈಮಲ್ಲಿ ಮೋದಿಯ ಬಾಲದಂತೆ ಕೆಲಸ ಮಾಡಿದ್ದ, ಮೋದಿಯೇ ಓನರ್ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ದ ಜಿ ನ್ಯೂಸ್ ಇವತ್ತು ಮೋದಿ ವಿರುದ್ಧ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ಮೋದಿ ಮುಖವನ್ನೇ ತೋರಿಸ್ತಾ ಇಲ್ಲ ಜಿ ನ್ಯೂಸ್ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಆಜ್ ತಕ್ ಈ ಒಂದ್ ರೀತಿ ಇದು ಬಿಜೆಪಿ ಮೀಡಿಯಾ ಅಂತ ಹೇಳ್ತಾ ಇದ್ರು, ಗೋಧಿಯ ಮೀಡಿಯಾಗಳಲ್ಲಿ ನಂಬರ್ 1 ಅಂದ್ರೆ ಆಜ್ ತಕ್ ಅಂತಿದ್ರು. ಇವತ್ತು ಆಜ್ ತಕ್ ಕೂಡ ಮೋದಿ ವಿರುದ್ಧ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ NDTV ಕೂಡ ಮೋದಿ ವಿರುದ್ಧ ತಿರುಗಿ ಬಿದ್ದಿದೆ. ಇವೆಲ್ಲ ಕಾರಣ ಏನಂದ್ರೆ ಇವೆಲ್ಲರೂ ಕೂಡ ಗೆದ್ದೆತ್ತಿನ ಬಾಲವನ್ನ ಹಿಡಿತಕ್ಕಂಥವ್ರು ಇವರು. ಇವ್ರು ಯಾರು ಕೂಡ ಒಂದ್ ರೀತಿ ಆಡಳಿತ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡೋರಲ್ಲ. ಯಾವ ಪಕ್ಷ ಆಡಳಿತ ಪಕ್ಷವಾಗಿ ಬರುತ್ತೋ ಅನ್ಸುತ್ತೋ ಆ ಪಕ್ಷದ ಪರವಾಗಿ ಕೆಲಸವನ್ನ ಮಾಡ್ತಕ್ಕಂಥ ಗೋಧಿ ಮೀಡಿಯಾಗಳಿವು. ಅದೇ ರೀತಿ ಮೊನ್ನೆ ಪ್ರಧಾನಿ ಮೋದಿ ಅವರೇ ಹೇಳಿದ ಹಾಗೆ ಏನು ಈ ದೇಶದ ಟಾಪ್ ಬಿಸ್ನೆಸ್ ಮೆನ್ಗಳು ಅಂಬಾನಿ ಮತ್ತು ಅದಾನಿ ಈ ಇಬ್ರು ಕೂಡ ಕಾಂಗ್ರೆಸ್ ಪರವಾಗಿ ನಿಲ್ತಾ ಇದ್ದಾರೆ ಅನ್ನೋ ಮುನ್ಸೂಚನೆಯನ್ನ ಇದೇ ಪ್ರಧಾನಿ ಮೋದಿ ಅವರೇ ಕೊಟ್ಟಿದ್ದಾರೆ. ಷೇರುಪೇಟೆಯನ್ನ ನೋಡ್ಲಿಕ್ಕೆ ಹೋದ್ರು ಕೂಡ 5 ದಿವಸದಿಂದ ಸತತವಾಗಿ ಷೇರುಪೇಟೆ ಕುಸಿತ ಆಗ್ತಾ ಇದೆ. ಅದು ಅನೈಸರ್ಗಿಕವಾಗಿ, ನೈಸರ್ಗಿಕವಾಗಿ ಷೇರುಪೇಟೆ ಕುಸಿತ ಆಯ್ತಾ ಇಲ್ಲ, ಅನೈಸರ್ಗಿಕವಾಗಿ. ಇದೆಂತ ಸಂದರ್ಭದಲ್ಲಿ ಆಗ್ತದೆ ಅಂತಂದ್ರೆ ತಜ್ಞರು ಹೇಳುವ ಪ್ರಕಾರ ಸರ್ಕಾರ ಬೀಳುವ ಸಂದರ್ಭದಲ್ಲಿ, ಇರೋ ಸರ್ಕಾರ ಯಾವಾಗ ಅಸ್ಥಿರಗೊಳ್ಳುತ್ತೆ ಅಂತ ಗೊತ್ತಾಗುತ್ತೋ ಅಂತ ಸಂದರ್ಭದಲ್ಲಿ ಈ ರೀತಿ ಕರಡಿ ಕುಣಿತ ಆಗುತ್ತೆ. ಈಗಲೂ ಕೂಡ ಅದೇ ಆಗ್ತಾ ಇದೆ. ಇವೆಲ್ಲವೂ ಕೂಡ ಇದು ಒಂದಕ್ಕೊಂದು ತಾಳೆ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಈ ಬಾರಿ ಸಮೀಕ್ಷೆಯ ಪ್ರಕಾರ ಇಂಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲ್ಲ. ಏಕೆಂದ್ರೆ ಇಲ್ಲಿ ಇದೆಲ್ಲ ಬೀದಿ ಹೋದವರು ಯಾರು ಹೇಳೋದಿಲ್ಲ, ಹೇಳ್ತಕ್ಕಂಥದ್ದಲ್ಲ. ಯಾರೋ ಮೋದಿ ನಮ್ಮ ದೇವರು, ಮೋದಿ ವಿಶ್ವಗುರು ಅಂತ ಹೇಳ್ತಾರಲ್ಲ, ಅವರೆಲ್ಲ ಹೇಳ್ತಕ್ಕಂಥದ್ದು. ಇವರೆಲ್ಲರೂ ತಜ್ಞರು ಹೇಳ್ತಕ್ಕಂಥದ್ದು ಇದನ್ನ. ತಜ್ಞರು ಇಲ್ಲಿ ಹೂಡಿಕೆದಾರರೆಲ್ಲರೂ ಕೂಡ ಹಣವನ್ನ ನೋಡ್ತಾರೆ ಹೊರತು ಪಕ್ಷವನ್ನ ನೋಡಲ್ಲ, ಪಕ್ಷವನ್ನ ನೋಡಲ್ಲ ಹೂಡಿಕೆದಾರರು. ಬಿಸ್ನೆಸ್ ಮೆನ್ಗಳು ಅಷ್ಟೇ, ಅಲ್ಲಿ ಯಾರಾದ್ರೂ ಬಂದು ಕೂರ್ಲಿ, ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಅವರ ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ರನ್ ಆಗ್ಬೇಕು, ಅವರು ಹಣವನ್ನ ಮಾಡ್ಬೇಕು. ಇದು ಬಿಸ್ನೆಸ್ ಮ್ಯಾನ್ಗಳ ವೃತ್ತಿಯಾಗಿರುತ್ತೆ. ಸೊ ಹಾಗಾಗಿ ಕಾಂಗ್ರೆಸ್ 10 ವರ್ಷದ ಹಿಂದೆ ಕಾಂಗ್ರೆಸ್ ಪರವಾಗಿದ್ದಂತ ಇದೇ ಕಂಪನಿಗಳು ಮೋದಿ ಅಧಿಕಾರಕ್ಕೆ ಬರ್ತಾರೆ, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸುಳಿವು ಸಿಕ್ಕಿದ ಕೂಡಲೇ ಕಾಂಗ್ರೆಸ್ ವಿರೋಧಿಯಾಗಿ ಆಟೋಮೆಟಿಕ್ ಆಗಿ ಇವರು ಮೋದಿ ಪರವಾಗಿ ಹೋಗಿದ್ರು. ಈ ಬಾರಿ ಯಾವಾಗ ಬಿಜೆಪಿ ಗೌರ್ಮೆಂಟ್ ಬೀಳುತ್ತೆ, ಇಂಡಿಯಾ ಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ಗೊತ್ತಾಯ್ತು, ಗೊತ್ತಾದ ಕೂಡಲೇ ಇವರೆಲ್ಲರೂ ಕೂಡ ಬಿಜೆಪಿಗೆ ವಿರುದ್ಧವಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಆರಂಭಿಸಿದ್ದಾರೆ ಅನ್ನೋ ಒಂದು ಮುನ್ಸೂಚನೆ ಸಿಗ್ತಾ ಇದೆ. ಯಾಕೆಂದ್ರೆ ಇದೇ ಅದಾನಿ ಕಂಪನಿ 500 ಕೋಟಿಗಳಷ್ಟು ಹಣವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಎಲೆಕ್ಟ್ರೋ ಬಾಂಡ್ ಖರೀದಿಸಿರುತ್ತೆ. ಭಾರತ ಅಂತ ಒಂದು ಉದ್ಯಮಿ ಮೇಲೆ ಭಾರತೀಯ ಜನತಾ ಪಕ್ಷ ಕಪ್ಪು ಹಣ ಇದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ ಅಂದ್ರೆ ಅದೇ ಸಂಸ್ಥೆ ಅಥವಾ ಅದೇ ಅಂಬಾನಿ ಕಂಪನಿ ಇವರ ವಿರುದ್ಧವಾಗಿ ನಿಲ್ತಾ ಇದೆ ಅಂತ ಅರ್ಥ ಅಲ್ವಾ? ಸೊ ಹಾಗಾಗಿ ಈ ಬಾರಿ ಯಾವುದೇ ಕಾರಣಕ್ಕೂ NDA ಅಧಿಕಾರಕ್ಕೆ ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಲೋಕ್ಪಾಲ್ ಸಮೀಕ್ಷೆ ಸೇರಿದಂತೆ ಈ ಎಲ್ಲ ಘಟನೆಗಳು ಈ ಬಾರಿ ಕೇಂದ್ರದಲ್ಲಿ ಇಂಡಿಯಾ ಗವರ್ಮೆಂಟ್ ಅಧಿಕಾರಕ್ಕೆ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ ವೀಕ್ಷಕರೇ. ಸೊ ಈ ಒಂದು ಸಮೀಕ್ಷೆ ಸತ್ಯ ಆಗತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.